ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಡಿಪ್ಲೊಮಾದವರಿಗೆ 1,500 ರೂಪಾಯಿ, ಒಂದ್ ದಿನಕ್ಕೆ 50 ರೂಪಾಯಿ ಆಯ್ತು ಡಿಪ್ಲೊಮಾದವರಿಗೆ. ಪದವೀಧರರಿಗೆ ಒಂದ್ ದಿನಕ್ಕೆ 100 ರೂಪಾಯಿ ಆಯ್ತು. ಒಂದ್ ಮಸಾಲೆ ದೋಸೆ ಇವತ್ತು ಒಂದು ದಿನಕ್ಕೆ ನನ್ನ ಪ್ರಕಾರ ಕಡಿಮೆ ಅಂದ್ರೆ 150, 100 ಕಡಿಮೆ ಅಂದ್ರೆ 50, 150 ರೂಪಾಯಿ ಮಸಾಲೆ ದೋಸೆ ಇದೆ. ಒಂದು ಕಾಫಿ 50 ರೂಪಾಯಿ ಇದೆ, ಒಂದು ವಡೆ 25 ರೂಪಾಯಿ ಇದೆ. ಇವರು 100 ರೂಪಾಯಿ ನಾವು ಕೊಟ್ಟಿದ್ದೀವಿ, ಯಾಕೆ ಕೊಡ್ಬೇಕಿದು? ಭಿಕ್ಷೆ ಕೊಡ್ತಾ ಇದ್ದೀರಾ, ಅವಮಾನ. ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ಇಡೀ ಪದವೀಧರರಿಗೆ ಉದ್ಯೋಗ ಕೊಡಿ. ನಿಮ್ ದುಡ್ಡು ಯಾರಿಗ್ ಬೇಕು? ಉದ್ಯೋಗ ಕೊಡಿ. KARNATAKAದಲ್ಲಿ ಏನಾಗಿದೆ ಇವತ್ತು? ನೂತನ ವಿದ್ಯುತ್ ಕಾರ್ಖಾನೆ ಮುಚ್ಚಿದ್ರಿ, HMT ಮುಚ್ಚಿದ್ರಿ, ITI ಮುಚ್ಚಿದ್ರಿ, ಈ ಕಡೆ mysuru ಲ್ಯಾಂಪ್ ಮುಚ್ಚಿದ್ರಿ, ಇಲ್ಲಿ ಭದ್ರಾವತಿನಲ್ಲಿ ಅಲ್ಲಿ ಐರನ್ ಅದನ್ನು ಮುಚ್ತಾ ಇದ್ರಿ. ಇದೆಲ್ಲ ನೋಡಿದಾಗ ನಮ್ಮ ಕಾರ್ಖಾನೆಗಳನ್ನು ಮುಚ್ಚಿ ಮಲ್ಟಿ ನ್ಯಾಷನಲ್ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಸಂಸ್ಥೆಗಳು ಬರ್ತಾ ಇದೆ. ಇವರಿಗೆ ನೀವು ಹೇಳಿ, ಕನ್ನಡಿಗರು ಬಿಟ್ಟು ಬೇರೆ ಯಾರನ್ನು ತೆಗೆದುಕೊಂಡು ಕೂಡುದು ಅಂತೇಳಿ ಕಟ್ಟಾಗಿ ಅದ್ಭುತವಾಗಿ ನೀರು ಕೊಡೋದಿಲ್ಲ, ಕರೆಂಟ್ ಕೊಡೋದಿಲ್ಲ, ಜಮೀನು ಕೊಡೋದಿಲ್ಲ, ನಮ್ಮವ್ರಿಗೆ ಉದ್ಯೋಗ ಕೊಡಿ ಅಂತ ಹೇಳಿ ನಮ್ಮ ಇಡೀ ಪದವೀಧರರಿಗೆ ಉದ್ಯೋಗ ಕೊಡಬಹುದು. 3 ರೂಪಾಯಿ 3,000 ರೂಪಾಯಿ ಕೊಡೋದಿದೆಯಲ್ಲ, ಇದು ಭಿಕ್ಷೆ, ಭಿಕ್ಷೆ. 1,200 ಕೊಡೋದು ಭಿಕ್ಷೆ, ಅವಮಾನ ಆಗುತ್ತೆ. ಪದವೀಧರರು MBA, BL, B.Ed, ಏನ್ ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ ಓದಿ ಓದಿ ಮನೆಯಲ್ಲಿ ಕೂತಿದ್ದಾರೆ, ದನಗಳು ಸಾಕ್ತಾ ಇದ್ದಾರೆ, ಕೊಟ್ಟಿಗೆಗಳಿದ್ದಾರೆ. ಇದು ಬಹಳ ಗಂಭೀರವಾದಂತ ಪರಿಸ್ಥಿತಿ. ಇದನ್ನ ನೀವು ನಾಳೆ ಉದ್ಘಾಟನೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಒಳ್ಳೇದಲ್ಲ. ಇದು ಪದವೀಧರಗಳಿಗೆ, ಕೆಲಸ ಮಾಡಿದವ್ರಿಗೆ, ದುಡಿದವರಿಗೆ, ಪದವಿ ಪಡೆದವರಿಗೆ ಅವಮಾನ ಆಗುತ್ತೆ. ಇವತ್ತು ಅವರಿಗೆ ಕೆಲಸ ಮಾತ್ರ ಕೊಡ್ಲೇಬೇಕು. KANNADA ಶಾಲೆಗಳನ್ನ ಮುಚ್ಚಬೇಡಿ, ಯಾವುದೇ ಕಾರಣಕ್ಕೂ KANNADA ಶಾಲೆಗಳನ್ನ ಮುಚ್ಚಬೇಡಿ. KANNADA ಶಾಲೆಗಳನ್ನು ಮುಚ್ಚುವುದರಿಂದ ತೀವ್ರವಾದಂತ ಅನ್ಯಾಯ ಆಗುತ್ತೆ. ಇದರ ಬಗ್ಗೆ ಬಹಳ ಗಂಭೀರವಾಗಿ ತಾವು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಮತ್ತು ಈ ಒಂದು ಅತಿಥಿ ಉಪನ್ಯಾಸಕರು ಇವ್ರೇನು ಅಂತಂದ್ರೆ ಬಹಳ ಉನ್ನತವಾಗಿ ಓದಿದ್ದಾರೆ.
ಅವರಲ್ಲಿ ಎರಡು ಮೂರು ಗುಂಪಾಗಿದೆ. ಅವರೇನೇ ಗುಂಪಾದರೂ ಚಿಂತೆ ಇಲ್ಲ. ಅತಿಥಿ ಉಪನ್ಯಾಸಕರಿಗೆ ಕಾಯಂ ಮಾಡಿ, ಕಾಯಂ ಮಾಡಿಬಿಟ್ಟು ಅವರವರ ಜಿಲ್ಲೆಗೆ, ಅವರ ಸ್ವಂತ ಜಿಲ್ಲೆಗೆ ಅವರನ್ನು ವರ್ಗ ಮಾಡಿ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ದರೋಡೆ ಲೂಟಿ ಮಾಡ್ತಾ ಇದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆ ಅಲ್ಲ, ದರೋಡೆ ಸಂಸ್ಥೆ. ಅವ್ರು ಯಾರೇ ನಡೆಸಿರ್ಲಿ ದರೋಡೆ ಸಂಸ್ಥೆ. ಅವ್ರಾಗ್ತಕ್ಕಂಥ ವಂತಿಗೆ ಏನು ಹುಡುಗಾಟ, ನಮ್ಮ ಮಕ್ಕಳ ಗತಿಯೇನು, ಎಲ್ಲಿಂದ ತರೋಣ ದುಡ್ಡು, ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಇದರ ಬಗ್ಗೆ ತೀವ್ರವಾದಂತ ಗಮನವನ್ನ ಕೈಗೊಳ್ಳಬೇಕಾಗಿದೆ ಅಂತೇಳಿ ಅತ್ಯಂತ ಗಂಭೀರವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.